ನನಗೇನು ಸಂಬಂಧ? ನನಗೆ ಭಾರತೀಯ ಜನತಾ ಪಕ್ಷಕ್ಕೆ janardhan reddy ಗೆ ಏನು ಸಂಬಂಧ? ಕಲ್ಯಾಣ ರಾಜ್ಯ ಕಲ್ಯಾಣ ಇರ್ಬೋದು.
ಸರ್, ಅಭ್ಯರ್ಥಿ.
ನಾನು ಹೇಳ್ತಾ ಇರೋದು ಸ್ನೇಹ ಬೇರೆ, ಇವತ್ತು ರಾಜಕೀಯನೇ ಬೇರೆ. ಇವತ್ತು ನಾನು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಪರವಾಗಿ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರ, ನನ್ನ ಪಕ್ಷ 28 ಇವತ್ತು ನಾನು ಅಧಿಕಾರಕ್ಕೆ ಬರಬೇಕು ಯಾವುದೇ ಕಾರಣಕ್ಕೂ ಅನ್ನುವಂಥ ಗುರಿ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ಅನಾವಶ್ಯಕವಾಗಿ ಇಂಥ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡೋದ್ರ ಮೂಲಕ ಅಂಥ TV ಚಾನೆಲ್ಗಳ ಗೌರವನೇ ಹಾಳಾಗೋಗುತ್ತೆ.
ಸರ್, ಅಭ್ಯರ್ಥಿ ಆಗ್ತೀರಾ ಸರ್?
ಅದು ಮಾಡಬಾರ್ದು. ಅದು ನನಗೇನು ಸಂಬಂಧ?
ಬಳ್ಳಾರಿಯಲ್ಲಿ ಅಭ್ಯರ್ಥಿ ಆಗ್ತೀರಾ?
ನನಗೆ ಭಾರತೀಯ ಜನತಾ ಪಕ್ಷಕ್ಕೆ janardhan reddy ಗೆ ಏನು ಸಂಬಂಧ? ಕಲ್ಯಾಣ ರಾಜ್ಯ ಕಲ್ಯಾಣ ಇರ್ಬೋದು.
ಸರ್, ಅಭ್ಯರ್ಥಿ.
ನಾನು ಹೇಳ್ತಾ ಇರೋದು ಸ್ನೇಹ ಬೇರೆ, ಇವತ್ತು ರಾಜಕೀಯನೇ ಬೇರೆ. ಇವತ್ತು ನಾನು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಪರವಾಗಿ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರ, ನನ್ನ ಪಕ್ಷ 28 ಇವತ್ತು ನಾನು ಅಧಿಕಾರಕ್ಕೆ ಬರಬೇಕು ಯಾವುದೇ ಕಾರಣಕ್ಕೂ ಅನ್ನುವಂಥ ಗುರಿ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ಅನಾವಶ್ಯಕವಾಗಿ ಇಂಥ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡೋದ್ರ ಮೂಲಕ ಅಂಥ TV ಚಾನೆಲ್ಗಳ ಗೌರವನೇ ಹಾಳಾಗೋಗುತ್ತೆ.
ಸರ್, ಅಭ್ಯರ್ಥಿ ಆಗ್ತೀರಾ ಸರ್?
ಅದು ಮಾಡಬಾರ್ದು. ಅದು.
ಬಳ್ಳಾರಿಯಲ್ಲಿ ಅಭ್ಯರ್ಥಿ ಆಗ್ತೀರಾ?